ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ರಾಗಿ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ಒಂದು ಕಪ್ಪಿನಷ್ಟು ರಾಗಿ ಹಿಟ್ಟೈತಿ. ಅರ್ಧ ಕಪ್ಪಿನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪಿನಷ್ಟು ರವೆ ಹಾಕ್ಕೊಳ್ತಾ ಇದ್ದೀನಿ. ರವೆ ರಾಗಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ಮಾಡ್ಬೋದು, ಇಲ್ಲ ಅಕ್ಕಿ ಹಿಟ್ಟಿದ್ರೂ ಕೂಡ ಹಾಕ್ಕೋಬೋದು ಕಡಲೆ ಹಿಟ್ಟಿನ ಬದಲಾಗಿ. ಹಾಗೇನೆ ಮಾಡ್ಕೋಬೋದು, ರವೆ ಹಾಕಿ ಚೆನ್ನಾಗಿರ್ತದೆ. ಇಲ್ಲಿ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ದಿಢೀರಂತ ಮಾಡ್ಕೊಂಡು ನೀರು ದೋಸೆ, ರಾಗಿ ನೀರು ದೋಸೆ ಇದು ಯಾವ ಥರ ಮಾಡೋದಂತ ನೋಡುವ. ಅದಕ್ಕಿಂತ ಮೊದಲು ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿ ಡ್ರೈ ಆಗಿ ಮಿಕ್ಸ್ ಮಾಡಿದ್ದೀನಿ ಎಲ್ಲವನ್ನು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿದ್ದೀನಿ. ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಗಲೇ ಒಂದು ಎರಡು ಹಸಿಮೆಣಸು ಕಟ್ ಮಾಡಿ ಹಾಕಿದ್ದೀನಿ. ಈಗ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿರಿ, ನೀರು ಅರ್ಧ ಲೀಟ್ರ್ನಷ್ಟು ನೀರು ತೊಗೊಂಡಿದ್ದೀನಿ. ನೀರು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಕಪ್ ಇದು ಹಿಡಿಸ್ತದೆ ಅಂತ ಹೇಳ್ತೀನಿ ಆಮೇಲೆ. ಕಪ್ ಅಳತೆಯಲ್ಲಿ ಮಾಡಿದರೆ ಒಂದು ಐದಾರು ಕಪ್ಪು ನೀರು ಹಾಕ್ಕೋಬೇಕು ಒಂದು ಕಪ್ ಹಿಟ್ಟಿಗೆ. ನಾನಿಲ್ಲಿ ಟೋಟಲಾಗಿ ಒಂದು ಎರಡೂವರೆ ಮೂರು ಕಪ್ನಷ್ಟು ರವೆ ಹಿಟ್ಟು ಎಲ್ಲ ಸೇರಿ ಅಷ್ಟು ತೊಗೊಂಡಿದ್ದೀನಿ. ಕೈಲೇನೆ ಮಿಕ್ಸ್ ಮಾಡಿದ್ದೀನಿ ಸರಿಯಾಗಿ ಹೊಂದ್ಕೊಳ್ಳೋ ತನಕ. ಅರ್ಧ ಲೀಟ್ರ್ ಹಾಕಿದ್ದೀನಿ ನೀರು. ನೋಡಿರಿ, ಗಂಟು ಇಲ್ಲದಾಗೆ ಕಲಸ್ಕೊಂಡಿದ್ದೀನಿ. ಈ ಹದ ಇರ್ಬೇಕು ಹಿಟ್ಟು. ನೀವು ಹಂಚಿಗೆ ಹಾಕಿ ಒಂದು ದೋಸೆ ಹಾಕಿ ನೋಡಿದ ಮೇಲೆ ಗಟ್ಟಿ ಅನಿಸಿದ್ರೆ ಮತ್ತೊಂದು ಕಪ್ ನೀರು ಹಾಕೋಬೋದು. ನೋಡಿರಿ, ಒಲೆ ಮ್ಯಾಗ ದೋಸೆ ಹಂಚಿಟ್ಟಿದ್ದೀನಿ. ದೋಸೆ ಹಂಚಿಟ್ಟು ಹಿಟ್ಟನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇಷ್ಟು ನೀರಾಗಿರ್ಬೇಕು ಹಿಟ್ಟು, ಇಷ್ಟು ನೀರಾಗಿರ್ಬೇಕು ಹಿಟ್ಟು ಮಿಕ್ಸ್ ಮಾಡಿಕೊಂಡು ಆ ದೋಸೆ ಹಾಕುವಾಗ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಹಂಚು ಮಾತ್ರ ಗರಂ ಆಗಿ ಕಾದಿರಬೇಕು, ಅಂದ್ರೆ ದೋಸೆ ಚೆಂದಾಗಿ ಬರ್ತವೆ. ಈ ಥರ ಬರಬೇಕು ಫುಲ್ ಹಿಟ್ಟು ಹದವಾಗಿ ಹಾಕ್ಕೋಬೇಕು ಎಲ್ಲ ಕಡೆ. ಚೂರು ಎಲ್ಲಿ ಗ್ಯಾಪ್ ಬಿಡ್ದಂಗೆ ಹಾಕ್ಕೊಂಡು ಸ್ವಲ್ಪ ಟೈಮ್ ಹಿಡಿತೈತಿ ನೀರು ದೋಸೆ ಅಂದರೆ, ಸ್ವಲ್ಪ ಟೈಮ್ ಹಿಡಿತೈತಿ. ಇದೆಲ್ಲ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಬೇಕು. ಮೇಲೆ ಎಣ್ಣೆ ಹಾಕ್ಕೊಳ್ತಿದ್ದೀನಿ ಈಗ. ಒಂದು ಎರಡು ಟೀ ಸ್ಪೂನ್ ಎಣ್ಣೆ ಹಾಕಿ ಗರಿ ಗರಿ ಆಗೋ ತನಕ ಬೇಯಿಸ್ಕೊಂಡು ತಕ್ಕೋಬೇಕು. ಮೇಲೆ ಮುಚ್ಚಾದ್ರೂ ಬೇಯಿಸ್ಬೋದು, ಹಾಗೇನಾದ್ರು ಬೇಯಿಸ್ಬೋದು ಓಪನ್. ನೋಡಿರಿ, ಸುತ್ತಲೇ ಎಲ್ಲ ಇಷ್ಟು ಕೆಂಪಗಾಗುವ ತನಕ ಬೇಯಿಸ್ಕೊಳ್ಬೇಕು. ಮೇಲೆ ಗರಿ ಗರಿ ಆಗೋ ತನಕ ಸುತ್ತಲೇ ಎಲ್ಲ ಬಿಡಿಸ್ಕೋಬೇಕು. ಅದು ಆದಷ್ಟು ಕೆಬ್ಬಿಂದ ಹಂಚು ಯೂಸ್ ಮಾಡಿ, ಇಲ್ಲಾಂದರೆ ನಾಸ್ಟಿಕ್ ತೊಗೊಳ್ಳಿ. ಇಂಥ ಇಂಥ ದೋಸೆ ಮಾಡ್ಬೇಕಂದ್ರೆ, ಇಲ್ಲಾಂದರೆ ಹತ್ಕೊಂತವು ಜಾಸ್ತಿ. ನೋಡಿ, ಎಲ್ಲಿ ಹತ್ಕೊಂಡಿಲ್ಲ, ನೀಟಾಗಿ ಬಂದಿದೆ. ಹೊಳಸಿ ಒಕ್ಕೊಂಡು ಬೇಯಿಸ್ಕೋಬೋದು, ಬೇಡ ಅಂದರೆ ಹೀಗೇನೆ ಮಾಡ್ಕೋಬೋದು, ತೊಗೋಬೋದು. ನಾನು ಹೊಳಸಿ ಹಾಕ್ತಾಯಿದ್ದೀನಿ. ನೋಡಿ ಯಾವ ಥರ ಬಂದಿದೆ ದೋಸೆ, ಸೂಪರಾಗಿ ಬರ್ತದೆ ರಾಗಿ ದೋಸೆ. ನೀವು ಸಹ ಟ್ರೈ ಮಾಡಿ ಹೀಗೆ ಒಂದು ಸಲ ಮಾಡಿದರೆ ಮತ್ತೆ ಮತ್ತೆ ಮಾಡ್ತಾಯಿರ್ತೀರಿ, ಅಷ್ಟು ಚೆನ್ನಾಗಿರ್ತದೆ. ಈ ದೋಸೆಗೆ ಒಂದು ಚಟ್ನಿ ಬೇಡ, ಸಾಂಬಾರು ಬೇಡ, ಹೀಗೇನೆ ತಿನ್ಬೋದು.
ನೋಡಿ, ಅಳಸಿ ಹಾಕಿ ಆಯಿತು, ತಗೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ಹಾಗೆ ನೋಡ್ತಾ ಇದ್ದರೆ ಹಾಗೆ ಬಾಯಲ್ಲಿ ಕರಗೋಗ್ತದೆ, ಅಷ್ಟು ರುಚಿಯಾಗಿರ್ತೈತಿ. ರುಚಿ ಅಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿರ್ತದೆ. ನೋಡಿ, ಇದೇ ಥರ ಎಲ್ಲ ದೋಸೆ ಮಾಡ್ತಾ ಇದ್ದೀನಿ. ಮತ್ತೊಂದು ದೋಸೆ ಕೂಡ ಹಾಕಿದ್ದೀನಿ ಕಂಪ್ಲೀಟಾಗಿ. ಇದು ಕೂಡ ಸ್ವಲ್ಪ ಡ್ರೈ ಆಗೋ ತನಕ ಬೇಯಿಸ್ಕೊಳ್ಬೇಕು. ನೋಡ್ರಿ, ದೋಸೆ ಎಲ್ಲ ಮಾಡಾಯಿತು. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ದಿಢೀರಂತ ಬೆಳಗಿನ ನಾಷ್ಟಕ್ಕೆ ಮಾಡ್ಕೋಬೋದು. ಒಂದು ಕಪ್ ರಾಗಿ ಇಟ್ಟಿದ್ರೆ ಈಸಿಯಾಗಿ ಸುಲಭವಾಗಿ ಮಾಡ್ಕೋಬೋದು. ಎಷ್ಟು ತಿಳು ಒಂದು ದೋಸೆ, ಏನು ಬೇಡ ಇದಕ್ಕೆ, ಚಟ್ನಿ ಬೇಡ, ಸಾಂಬಾರು ಬೇಡ, ಏನು ಬೇಡ, ಅಷ್ಟು ಚೆನ್ನಾಗಿರ್ತದೆ. ನೀವು ಸಹ ಮಾಡಿ ತಿಳಿಸಿ ಹೇಗೆ ಬಂತಂತ. ನೋಡಿದ್ರಲ್ಲ ಯಾವ ಥರ ಮಾಡ್ಕೊಳ್ಳೋದಂತ ದೋಸೆನ, ರಾಗಿ ದೋಸೆ, ದಿಢೀರನೆ ಮಾಡುವಂಥ ರಾಗಿ ದೋಸೆ.